ಕೌಟುಂಬಿಕ ಕಲಹದ ಹಿನ್ನೆಲೆ ಪತಿ ಪತ್ನಿ ದೂರು ಇದ್ದು ಎರಡು ವರ್ಷದ ಮಗುವನ್ನ ಅತ್ತೆ ಮನೆಯವರು ಮಗುವಿನ ಮುಖ ನೋಡೋದಕ್ಕೂ ಬಿಡ್ತಾ ಇರಲಿಲ್ಲ. ಹಲವಾರು ನ್ಯಾಯ ಪಂಚಾಯಿತಿಗಳಲ್ಲಿ ಕುಟುಂಬದಲ್ಲಿ ನಡೆದಿದ್ರೂ ಕೂಡ ಆಕೆಗೆ ನ್ಯಾಯ ಸಿಕ್ಕಿರಲಿಲ್ಲ. ಕಡೆಗೆ ನನಗೆ ಇಮೇಲ್ ಮೂಲಕ ತನ್ನ ನೋವಿನ ಅಳಲನ್ನ ತಿಳಿಸ್ತಾರೆ. ಈ ಕೂಡಲೇ ತುಮಕೂರಿನ ವರಿಷ್ಠಾಧಿಕಾರಿಗಳನ್ನ ಭೇಟಿ ಮಾಡಿ ವಿಷಯವನ್ನ ತಿಳಿಸ್ತಾ ಇತ್ತು. ತಕ್ಷಣ ಪೊಲೀಸ್ ಅಧಿಕಾರಿಗಳು ಕಾನೂನಾತ್ಮಕವಾಗಿ ನ್ಯಾಯ ಕೊಡುವಲ್ಲಿ ಮುಂದಾದ್ರು. ಒಂದೇ ದಿನದಲ್ಲಿ ಸದ್ಯ ತಾಯಿಯ ಮಡಿಲನ್ನ ಸೇರಿದೆ ಮಗು. ತುಮಕೂರು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ನೊಂದ ಮಹಿಳೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ತುಮಕೂರು ನಿವಾಸಿಯಾದ ಶ್ವೇತಾ ನಾನು. ನಮ್ಮ ಮನೇಲಿ ಕೌಟುಂಬಿಕ ಕಲಹ ಇತ್ತು. ಅತ್ತೆ ಮೈದುನ ಇಟ್ಕೊಂಡು ನನಗೆ ಹೊಡೆಯೋರು, ಮತ್ತು ಮಕ್ಕಳು ಕೊಡ್ದಲೇ ನನಗೆ ಹೊಡೆದು ಬಡ್ದು ಹೊರಗಡೆ ತಳ್ಳಿದ್ರು. ಹಾಗಾಗಿ ನನಗೆ ತಡೆಯೋಕ್ಕಾಗ್ದಲೆ ಆಚೆ ಬಂದ್ಬಿಟ್ಟಿದ್ದೆ. ಮಗುನ ಮಾತ್ರ ಕೊಡಲ್ಲ ಅಂತ ಹೇಳಿದ್ರು. ಕೋರ್ಟ್ ಮುಖಾಂತರ ಹೋಗೋಣ ಅಂದರೆ ಆರು ತಿಂಗಳು ವರ್ಷ ಅಂದರು. ನನ್ನ ಕೈಲಿ ನನ್ನ ಮಗು ಬಿಟ್ಟು ಇರೋಕ್ಕಾಗಲ್ಲ ಸರ್. ಹಾಗಾಗಿ ನಾನು ರಜನಿ ರಾಜ್ ಮೇಡಮ್ ಹತ್ರ ಮೊರೆ ಹೋದೆ. ಒಂದಿನ ಕಾಲ್ ಮಾಡಿದೆ, ಬಾ ಅಮ್ಮ ನಾಳೆನೇ ಕೊಡಿಸ್ಕೊಡ್ತೀನಿ ನಿನಗೆ ಅಂತ ಹೇಳಿದ್ದಕ್ಕೆ ಬಂದೆ. ಒಂದೇ ದಿನದಲ್ಲೇ ಮಗು ಕೊಡಿಸ್ಕೊಟ್ರು. ತುಂಬಾ ಖುಷಿ ಆಯಿತು. ಆಮೇಲಿಂದ ಮಗು ಕೊಡ್ಸ್ ಕೊಡಿಸ್ಕೊಟ್ರು. ಮತ್ತೆ ನನ್ನ ಗಂಡನ ಕೈಲಿನೂ ಮಾತಾಡ್ಸಿದ್ರು. ಕೌಟುಂಬಿಕ ಕಲಹದಲ್ಲಿ ಇದೆಲ್ಲ ಮಾಮೂಲು, ನೋಡು ನಿನ್ನ ಜೀವನ ಅಲ್ಲೇ ಇದೆ, ಮುಂದೆ ನೋಡಿ ನಡ್ಕೊಂಡು ಹೋಗು ಅಂತಲೂ ಬುದ್ಧಿವಾದ ಹೇಳಿದ್ದಾರೆ. ಇದಕ್ಕಿಂತ ಸಂ ಇದಕ್ಕಿಂತ ಸಂತೋಷ ಇನ್ನೇನು ಇಲ್ಲ ಅಂತ.
ಬೇಡಮ್ಮ, ಮತ್ತೆ ಠಾಣೆಗೆ ಕೋರ್ಟ್ ಮೆಟ್ಲು ಹತ್ತೋದು ಬೇಡ. ಆದರೂ ನೀನು ನೀನು ಗಂಡನಿಗೆ ಬುದ್ಧಿವಾದ ಹೇಳಿದ್ದೀನಿ, ಮತ್ತೆ ನೀನು ಜೀವನ ಮಾಡಮ್ಮ. ಅವ್ರಿಗೂ ಮತ್ತೆ ಮಾತಾಡ್ತೀನಿ ನಾನು.
ಸರಿ ಮೇಡಮ್, ಆಯಿತು ಮೇಡಮ್,
ಏನ್ರಮ್ಮ? ಆಯ್ತು ಆಯ್ತು, ತುಂಬ thanks.
ತುಂಬ thanks madam.
ಏ ಪಾಪು,
ನಮಸ್ತೆ.
ಇಲ್ಲಿ ಇಲ್ಲಿ
ಬನ್ನಿ ಮೇಡಮ್, ನಮಸ್ತೆ. ಖಾಲಿ ಇಲ್ಲ ಮೇಡಮ್, ನನಗೆ ಅಮ್ಮನೇ ನಿಜವಾಗ್ಲೂ ಇಷ್ಟೊಂದು ನಮ್ಮ ಅತ್ತೆ ಕೈಯಲ್ಲಿ ಮಾಡ್ಕೊಟ್ಟಿಲ್ಲ ಮೇಡಮ್ ನನಗೆ.
ಏಯ್ ನೀನ್ ದಮ್ಮಯ್ಯ ಮೇಡಮ್. ಪಾಪ ಅವ್ರು ತುಂಬಾ ಮಾಡ್ತೀನಿ. ಇರ್ಲಿ, ಏ ಬೇಡಮ್ಮ, ಹಂಗೆ ಮಾಡಬಾರ್ದು, ತಗೊಮ್ಮ.
ಏ ಇಲ್ಲ ಮೇಡಮ್, ನಿಜವಾಗ್ಲೂ ಮಗುನ ಸುರ್ಕೊ ಕೊಡೋರಲ್ಲ ಅವರು, ಗೊತ್ತಾ?
ಏ ಹಂಗೆಲ್ಲ ಮಾಡಬಾರ್ದು, ಹಾಂ, ಬಾಯ್ ಭಾಳ ಟೆನ್ಷನ್. ಹಂಗೆಲ್ಲ ಮಾಡಬಾರ್ದು, ಕಾಲ್ಗೆಲ್ಲ ಬೀಳೋದಲ್ಲಮ್ಮ, ಅದು ಬೇಡ.
ಇಲ್ಲ ಮೇಡಮ್, ನನ್ಗೆ ದೇವ್ರಿಗಿಂತ ಹೆಚ್ಚಾಗ್ಬಿಟ್ರಿ ನೀವು ನನಗೆ.
ಒಂದೇ ದಿನದಲ್ಲೇ ಕೊಡ್ಸಿಲ್ಲ.
ಹ್ಞೂ
ಆಯ್ತಮ್ಮ, ಆಯ್ತು. ಮತ್ತೆ ಏನಾದ್ರು ಇದ್ರೆ ನನಗೆ ಕಾಲ್ ಮಾಡಮ್ಮ, ಸರಿನಾ?
ಆಯಿತು ಮೇಡಮ್.
ನಾನು ನಾನು ಹೇಳ್ದಂಗೆ ಪಾಪ ಬೆಳಗ್ಗೆಯಿಂದ ವರಿಷ್ಠ ಅಧಿಕಾರಿಗಳು, ಅಡಿಷನಲ್ ಎಸ್ ಪಿ ಪಾಪ ಅದು ಅವ್ರ ಸಮಯವನ್ನೆಲ್ಲ ಬದಿಗೊತ್ತು ನಿನಗೋಸ್ಕರ ನ್ಯಾಯಯುತವಾಗಿ ಇವತ್ತು ನ್ಯಾಯ ಕೊಟ್ಟಿದ್ದಾರೆ. ನಾನು ತುಮಕೂರು ಎಸ್ ಪಿ ಅವರಿಗೆ ಮತ್ತು ಅಡಿಷನಲ್ ಎಸ್ ಪಿಗೆ ಅವ್ರಿಗೆ ಒಂದು ನನ್ನ ಕಡೆಯಿಂದ ಒಂದು ಅಭಿನಂದನೆ ಹೇಳ್ತೀನಿ.
ಜಯನಗರ ಠಾಣೆಯ ಮಹಿಳಾ ಮಹಿಳಾ ಇನ್ಸ್ಪೆಕ್ಟರ್ ಕೂಡ.
ಓಕೆ.